ಭರತ್ ಮನೆಗೆ ಬಂದು ತನ್ನ ತಾಯಿ ಹತ್ರ ಭಾವನಾ ಚಿಕ್ಕಮ್ಮ ಮಾತಾಡಿದ ಎಲ್ಲ ವಿಷಯನೂ ಹೇಳ್ತಾನೆ.
ಅಮ್ಮ, ಭಾವನಾಗೋಸ್ಕರ ಸುಮ್ಮನೆ ಬಿಟ್ಟಿದ್ದೀನಿ ಅವ್ರನ್ನ.
ಅಲ್ಲ ಕಣೋ, ಇಲ್ಲಿ ಬಂದು ಹಾಗೆ ಹೀಗೆ ಅಂತ ಕೂಗಾಡಿದ್ರೆ ಏನ್ ಪ್ರಯೋಜನ? ಭಾವನಾ ಹೇಗೂ ನಿನ್ ಪರ ಇದ್ಲು ತಾನೆ, ಅಲ್ಲೇ ಮಾತಾಡ್ಬಿಟ್ಟು ಬರ್ಬೇಕಲ್ವಾ ನೀನು?
ಅಳಿಯಂದ್ರೆ?
ಭರತ್, ಚಿಕ್ಕಮ್ಮ ಏನಂದ್ರು? ಯಾಕೆ ಅಲ್ಲಿಂದ ಬಂದ್ಬಿಟ್ರಿ?
ಅದು ಅ, ಭಾವನಾ ನೋಡಿ ಅಳಿಯಂದ್ರೆ, ಅವಳು ಸಾವಿರ ಅನ್ಲಿ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಭಾವನಾ ನನ್ನ ಮಗಳು, ಅವಳ ವಿಚಾರದಲ್ಲಿ ನಂದೇ ಕೊನೆ ಡಿಸಿಷನ್.
ಮೊದಲು ಕೂತ್ಕೊಳ್ಳಿ, ಆಮೇಲೆ ಮಾತಾಡೋಣ.
ನೋಡಿ, ಅವಳೇನೋ ಅಂದ್ಲು ಅಂತ ನೀವಿಬ್ಬರು ತಲೆ ಕೆಡಿಸ್ಕೋಬೇಡಿ. ಯಾರು ಏನೇ ಅಂದರೂ ಈ ಮದುವೆ ಖಂಡಿತ ನಿಲ್ಲಲ್ಲ.
ಅಲ್ಲ, ಅವ್ರಿಗೆ ಒಪ್ಗೆನೇ ಇಲ್ಲ ಅಂದಮೇಲೆ?
ಅವಳು ಒಪ್ಪಿಗೆ ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ನೋಡಿ, ಹೇಗೂ ಭಾವನಾಗೆ ಮತ್ತು ಅಳಿಯಂದ್ರಿಗೆ ಇಬ್ರಿಗೂ ಕೆಲಸ ಸಿಕ್ಕಿದೆ. ಇಬ್ಬರು ಆರಾಮಾಗಿ ಮದುವೆ ಮಾಡಿಕೊಂಡು ಅವ್ರ ಲೈಫ್ ಅವ್ರು ನೋಡ್ಕೊಳ್ಳಿ ಬಿಡಿ.
ಹಾಗಾದ್ರೆ ಆದಷ್ಟು ಬೇಗ ಇವರಿಬ್ರು ಮದುವೆ ಮಾಡ್ಬಿಡೋಣ ಅಂತ ನಿಮ್ಮ ಅಭಿಪ್ರಾಯ?
ಹೌದು, ಈ ಮದುವೆನ ಅದು ಯಾರು ಬಂದು ತಡಿತಾರೋ ನಾನು ನೋಡ್ತೀನಿ.
ಸರಿ, ಹಾಗಾದ್ರೆ ಆದಷ್ಟು ಬೇಗ ಪುರೋಹಿತರನ್ನ ಕೇಳಿ ಒಂದು ಒಳ್ಳೆ ದಿನ ಫಿಕ್ಸ್ ಮಾಡ್ಬಿಡೋಣ.
ಹ್ಞೂ, ಆದರೆ ಚೌಟ್ರಿಗಳು ಬುಕ್ ಆಗೋಗಿರುತ್ತಲ್ಲ, ಏನು ಮಾಡೋದು?
ನೋಡಿ, ನಮಗೇನು ಆಡಂಬರದ ಮದುವೆ ಏನು ಬೇಡ, ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಟ್ರು ಸಾಕು. ನಾವೇನು ಇದೇ ಬೇಕು ಅದೇ ಬೇಕು ಅಂತ ನಿಮ್ಮಿಂದ ಕೇಳಲ್ಲ.
ನೀವು ಕೇಳಲ್ಲ, ಆದರೆ ಇರೋದೊಬ್ಳು ಮಗಳು, ನಾನು ಹಾಗೆ ಕಳ್ಸೋಕ್ಕಾಗುತ್ತಾ?
ನೀವು ನಿಮ್ಮ ಮಗಳನ್ನೇ ಕೊಡ್ತಿದ್ದೀರಲ್ಲ, ಅದಕ್ಕಿಂತ ನಮ್ಗೆ ಇನ್ನೇನು ಬೇಕು ಹೇಳಿ?
ನಿಮ್ಮದು ತುಂಬ ದೊಡ್ಡ ಮನಸ್ಸು. ಈ ಮನೆಗೆ ನನ್ನ ಮಗಳು ಸೊಸೆಯಾಗಿ ಬರ್ತಾಳೆ ಅಂದರೆ ಅದಕ್ಕಿಂತ ಸೌಭಾಗ್ಯ ಬೇರೆ ಇಲ್ಲ. ನಿಜಕ್ಕೂ ಭಾವನಾ ತಾಯಿ ಇವತ್ತಿದ್ದಿದ್ರೆ ತುಂಬಾ ಖುಷಿ ಪಟ್ಟಿರೋಳು.
ಹಲೋ, ನಾನು ಭರತ್ ತಾಯಿ ಮಾತಾಡ್ತಿರೋದು. ನಮ್ಮ ಭರತ್ಗೆ ಒಂದು ಹುಡುಗಿ ನೋಡಿದ್ದೀವಿ, ಆದಷ್ಟು ಬೇಗ ಮದುವೆ ಮಾಡಬೇಕು. ಒಂದು ಒಳ್ಳೆ ದಿನ ಇದ್ರೆ ನಮಗೆ ಈ ವಾರದೊಳಗಡೆ ಆದರೂ ಪರವಾಗಿಲ್ಲ. ಹೌದಾ? ಸರಿ ಸರಿ, ಹಾಗಾದ್ರೆ ಪುರೋಹಿತರು ಹೇಳಿದ್ರು ಶುಕ್ರವಾರ ಒಳ್ಳೆ ದಿನ, ಅವತ್ತೇ ಮದುವೆ ಇಟ್ಕೊಂಬಿಡಿ ಅಂತ.
ಅಮ್ಮ, ಇದೇನಮ್ಮ ಇನ್ನು ಎರಡೇ ದಿನ ಇರೋದು, ಎಲ್ಲ ರೆಡಿ ಮಾಡ್ಕೊಳಕ್ಕಾಗುತ್ತಾ? ಅಳಿಯಂದ್ರೆ ಇನ್ನೇನು ರೆಡಿ ಮಾಡ್ಕೋಬೇಕು? ನಾನು ದುಡ್ಡು ಕೊಡ್ತೀನಿ, ನೀವಿಬ್ಬರು ಹೋಗಿ ಬಟ್ಟೆಗಳು ತಗೊಳ್ಳಿ. ಹಾರ, ಮಾಂಗಲ್ಯ ಎಲ್ಲ ನಾನು ತಗೊಂಡು ಬರ್ತೀನಿ. ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ.
ನಿಮ್ಮ ಮನೆಯವರು ಒಂದ್ಸರಿ ಬಂದು ಮಾತಾಡ್ತಿದ್ರೆ ಚೆನ್ನಾಗಿರ್ತಿತ್ತು.
ಅಯ್ಯೋ, ಅವಳ ಬಗ್ಗೆ ನೀವು ಯಾರೂ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳ್ತಾ ಇಲ್ವಾ? ಅ, ಭಾವನಾ?
ಹೋಗಮ್ಮ, ಅಳಿಯಂದ್ರನ್ನ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಾ. ತಗೋ ಈ ದುಡ್ಡು. ಮಾವ, ಇಷ್ಟೊಂದೆಲ್ಲ ಯಾಕೆ? ಏನು ಹೀಗನ್ಬಿಟ್ರೆ? ನನ್ನ ಮಗಳು ಮದುವೆಗೆ ನಾನು ಖರ್ಚು ಮಾಡಿದೆ ಇನ್ಯಾರು ಖರ್ಚು ಮಾಡ್ತಾರೆ?
ಸರಿಯಪ್ಪ, ನಾವೇನ್ ಬೇಕೋ ಅದನ್ನ ತಗೊಂಡ್ ಬರ್ತೀವಿ.
ಸರಿ, ಹೋಗಿ ಬನ್ನಿ. ಸರಿ, ನನಗೂ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ.
ಸರಿ, ಹೋಗ್ ಬನ್ನಿ.
ನೋಡು, ಈ ಶುಕ್ರವಾರ ಭಾವನಾಗೂ ಭರತ್ಗೂ ಮದುವೆ. ಇಷ್ಟ ಇದ್ದರೆ ಮದುವೆಗೆ ಬರ್ಬೋದು, ಕಷ್ಟ ಆದರೆ ಇರ್ಬೋದು.
ಯಪ್ಪ, ಎಷ್ಟು ಕೊಬ್ಬಿ ಇವ್ರಿಗೆ! ಏನು ಮಾತಾಡ್ದೆ? ಇಷ್ಟ ಇದ್ರೆ ಬರ್ಬೋದು, ಕಷ್ಟ ಆದ್ರೆ ಬಿಡ್ಬೋದು ಅಂತ ಹೊರಟೋದ್ರಲ್ಲ. ಇನ್ನೇನ್ ಮಾಡೋದು, ಇವ್ರನ್ನ ಕಟ್ಕೊಂಡ್ಮೇಲೆ ಹೋಗ್ಲೇಬೇಕು. ಭರತ್ ಭಾವನಾ ಇಬ್ರು ಮದ್ವೆಗೆ ಶಾಪಿಂಗ್ ಹೋಗಿರ್ತಾರೆ. ಈ ಕಡೆ ಭಾವನಾ ತಂದೆ ಮದ್ವೆಗೆ ಏನೇನ್ ಬೇಕು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋತಿರ್ತಾರೆ. ಆದ್ರೆ ಭಾವನಾ ಚಿಕ್ಕಮ್ಮಂಗ್ ಮಾತ್ರ ತುಂಬಾನೇ ಹೊಟ್ಟೆ ಉರಿತಿರತ್ತೆ. ಈ ಕಡೆ ಮದ್ವೆಗೆ ಹೋಗಕ್ಕೂ ಇಷ್ಟ ಇರಲ್ಲ, ಹೋಗದೆ ಇರಕ್ಕೂ ಆಗಲ್ಲ. ಆ ಪರಿಸ್ಥಿತಿಲಿ ಒದ್ದಾಡ್ತಿರ್ತಾರೆ. ಹಾಗೂ ಹೀಗೂ ಭರತ್ ಭಾವನಾ ಮದ್ವೆ ನಡೆದೇ ಹೋಗುತ್ತೆ. ಭಾವನಾ ಚಿಕ್ಕಮ್ಮ ಇಷ್ಟ ಇಲ್ಲ ಅಂದ್ರೂ ಮದ್ವೆಗೆ ಬಂದಿರ್ತಾರೆ.
ಭರತ್, ಭಾವನಾ ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್. ಅಂತೂ ನೀವಿಬ್ಬರು ಇಷ್ಟಪಟ್ಟಂಗೆ ಬೇಗ ಮದುವೆ ಆಗ್ಬಿಟ್ರಿ.
Happy married life. Thank you.
Thank you.
Bhavana, ನನಗಂತೂ ತುಂಬಾನೇ ಖುಷಿ ಆಗ್ತಿದ್ಯಮ್ಮ. ಇವತ್ತಿಂದ ನೀನು ನಮ್ಮನೆ ಮಗಳು.
ಹಾಂ ಮಗಳೇ, ಅಳಿಯಂದ್ರೆ ಇಬ್ರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್. ನೂರು ಕಾಲ ಸುಖವಾಗಿ ಬಾಳಿ. Thank you ಮಾವ.
Thanks ಅಪ್ಪ.
ಹಾಂ ಅಳಿಯಂದ್ರೆ, ನಾನು ಮದುವೆ ಟೈಮಲ್ಲಿ ನನ್ನ ಮಗಳನ್ನ ಹಾಗೆ ಕಳ್ಸೋಕ್ಕಂತೂ ಆಗಲ್ಲ. ಅದಕ್ಕೆ ನಿಮಗೊಂದು ಕಾರ್ ಪ್ರೆಸೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಮ್ಮ ಹತ್ರ ಆಲ್ರೆಡಿ ಕಾರ್ ಇದೆ, ಮತ್ತು ಇನ್ನೇನು ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನನಗೆ ಅವಾಗ ಹೊಳೆದಿದ್ದು ಏನು ಗೊತ್ತಾ? ಇನ್ಯಾರು, ನನ್ನ ಮಗಳೇ ನನ್ನ ಸರ್ವಸ್ವ. ಅದಕ್ಕೆ ನನ್ನ ಆಸ್ತಿನೆಲ್ಲ ಅವಳ ಹೆಸರಿಗೆ ಬರೆದಿದ್ದೀನಿ, ದಯವಿಟ್ಟು ಸ್ವೀಕರಿಸ್ಬೇಕು.
ಏನು ಆಸ್ತಿನೆಲ್ಲ ಇವಳ ಹೆಸರು ಬರ್ತಿದ್ದೀರಾ?
ಹ್ಞೂ ಹೌದು.
ಅಲ್ಲ, ಇರೋ ಆಸ್ತಿನೆಲ್ಲ ಇವಳಿಗೆ ಬರೆದ್ರೆ ನಾಳೆ ನಾವೇನ್ ಮಣ್ ತಿನ್ನೋದಾ?
ನಿನಗೆ ಮಣ್ಣು ತಿಂದರೂ ಬುದ್ಧಿ ಬರಲ್ಲ ಬಿಡು. ಮಾವ, ಇದೆಲ್ಲ ಯಾಕೆ ಮಾವ? ನೀವು ಸುಮ್ಮನಿರಿ ಹೇಳಿ ಅಂದರೆ ನಿಮ್ಗದೆಲ್ಲ ಗೊತ್ತಾಗಲ್ಲ.
ಯಾರೇ ಅಡ್ಡ ಬಂದರೂ ಈ ಮದುವೆನ ನಾನು ನಡ್ಸ್ಕೊಡ್ತೀನಿ ಅಂತ ಹೇಳಿದ್ದೆ, ಹಾಗೆ ಮಾಡಿದ್ದೀನಿ. ಯಾಕಂದರೆ ನಿಮ್ಮ ಪ್ರೀತಿ ಅಂಥದ್ದು, ನಿಮ್ಮ ಪ್ರೀತಿಲಿ ಅಂಥದ್ದೊಂದು ಶಕ್ತಿ ಅಡಗಿದೆ ಬಳಿ ಅಂದರೆ.
ಹೌದು ಬೀಗ್ರೆ, ನೀವು ಹೇಳೋದು ಸರಿ. ನಮ್ಮ ಭರತ್ ಭಾವನಂದು ಒಂಥರ ಮಧುರವಾದ ಪ್ರೇಮ, ಅದನ್ನ ಯಾರ ಕೈಲಿಂದಲೂ ತಡೆಯೋಕ್ಕಾಗಲ್ಲ.
ಇನ್ನೊಂದ್ಸರಿ ಜೋರಾಗಿ ಹೇಳಿ ಬೀಗ್ರೆ, ಕೆಲವ್ರಿಗೆ ನೀವು ಹೇಳಿದ ಮಾತು ಅರ್ಥ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಈಗ ಭಾವನಾ ಚಿಕ್ಕಮ್ಮಂಗೆ ಬೇರೆ ದಾರಿನೇ ಇರಲ್ಲ, ಗಂಡ ತೋರಿಸ್ಕೊಟ್ಟಿದ್ದ ದಾರಿಲೇ ಅವ್ರು ನಡಿಬೇಕಾಗಿರುತ್ತೆ. ಅಯ್ಯೋ, ಅದ್ಯಾಕೆ ಹಾಗೆ ಹೇಳ್ತೀರಾ? ಎಲ್ಲರೂ ಆಶೀರ್ವಾದ ಭರತ್ ಭಾವನಾ ಮೇಲೆ ಇದ್ದೇ ಇರುತ್ತಲ್ವಾ? ಚಿಕ್ಕಮ್ಮ, ನನಗೆ ಅಪ್ಪನ ಆಶೀರ್ವಾದದ ಜೊತೆಗೆ ನಿಮ್ಮ ಆಶೀರ್ವಾದನೂ ಬೇಕು.
ಕೇಳಿಸ್ಕೊಂಡಿಯೇನೆ? ಕೇಳಿಸ್ಕೊಂಡಿಯ ಭಾವನಾ ಆಡಿದ ಮಾತನ್ನ? ಇಷ್ಟು ದಿನ ನೀನು ಏನೇ ಅಂದರೂ ಎಷ್ಟೇ ನೋವು ಕೊಟ್ಟರು ಅದನ್ನೆಲ್ಲ ನನಗೋಸ್ಕರ ಸಹಿಸ್ಕೊಂಡಿದ್ದಾಳೆ ಅವಳು. ಇನ್ನಾದರೂ ತಿದ್ಕೋ.
ನೋಡಿ, ಇನ್ಮೇಲೆ ಭಾವನಾ ನಮ್ಮನೆ ಮಗಳು, ಅವಳು ನಮ್ಮಲ್ಲೇ ಇರ್ತಾಳೆ. ಅವಳನ್ನ ಸಂತೋಷವಾಗಿ ಆಶೀರ್ವಾದ ಮಾಡಿ ನಮ್ಮನೆ ಕಳಿಸ್ಕೊಡಿ, ನಮ್ಗಷ್ಟೇ ಸಾಕು. ಹಾಂ ಸರಿ.
ಇದೇನಕ್ಕ ಸರಿ ಅಂತ ಒಪ್ಕೊಂಡ್ಬಿಟ್ಟೆ?
ಈಗ ಒಪ್ಕೊಳ್ಳಿಲ್ಲ ಅಂದ್ರೆ ನಾಳೆಯಿಂದ ನನಗೂ ನಿಂಗೂ ಒಂದು ತುತ್ತು ಅನ್ನನೂ ಇಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೋ.
ಆಂಟಿ, ಲೋಕಿ ಏನೋ ಹೇಳ್ತಾ ಇದ್ದಾನೆ.
ಅದ ಭಾವನಾ ಭರತ್ ಹನಿಮೂನ್ಗೆ ಎಲ್ಲಿ ಹೋಗ್ತಾರೆ ಅಂತ ಕೇಳ್ತಾ ಇದ್ದ.
ಲೋಕಿ ಅವರೇ, ನಾನು ಭಾವನಾನೇ ಇನ್ನು ಎಲ್ಲಿ ಹೋಗೋದು ಅನ್ನೋದ್ರ ಬಗ್ಗೆ ಮಾತಾಡ್ಕೊಂಡಿಲ್ಲ. ನಿಮ್ಗ್ಯಾಕ ಯೋಚನೆ? ಏನೋ ಕ್ಯೂರಿಯಾಸಿಟಿ ಕೇಳಿದೆ ಅಷ್ಟೆ.
ಪ್ರೇರಣಾ, ನಿನ್ ಮದ್ವೆ ಯಾವಾಗ್ಲೇ?
ಆದಷ್ಟು ಬೇಗ.
ಅಲ್ಲ, ನಾನು ಪ್ರೇರಣನ್ ಕೇಳಿದ್ರೆ ನೀನ್ ಯಾಕೆ ಉತ್ತರ ಕೊಡ್ತಿದ್ಯಾ? ಯಾಕೆ ಅಂದ್ರೆ ನಾನು ಪ್ರವೀಣ್ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದೀವಿ, ನಮ್ಮನೇಲೂ ನಮ್ಮಿಬ್ರು ಪ್ರೀತಿ ಒಪ್ಕೊಂಡಿದ್ದಾರೆ, ಅದಕ್ಕೆ. ವಾವ್.
ಹಾಗಾದ್ರೆ ನಿಮ್ಮದು ಭಾವನಾ ಭರತ ಥರ ಮಧುರ ಪ್ರೇಮನಾ? ಹೌದು, ಇವರಿಬ್ರು ಮಧುರ ಪ್ರೇಮಕ್ಕೆ ನಾವಿಬ್ರು ಸಪೋರ್ಟ್ ಮಾಡಿದ್ವಲ್ಲ, ಹಾಗಾಗಿ ನಾವು ಒಂಥರ ಮಧುರ ಪ್ರೇಮಿಗಳಾಗಿದ್ದೀವೀಗ.
ಸರಿ ಬೀಗ್ರೆ, ನಾವಿನ್ನ ಭಾವನಾನ್ ಕರ್ಕೊಂಡು ಮನೆಗೆ ಹೊರಡ್ತೀವಿ.
ಭಾವನಾ, ಯಾಕೆ ಅಳ್ತಾ ಇದೀಯಾ? ಮಗಳೇ, ಯಾಕಮ್ಮ ನೀನು ಇಷ್ಟಪಟ್ಟ ಹಾಗೆ ಭರತ್ ಜೊತೆ ನಿನ್ನ ಮದುವೆ ಆಯ್ತಲ್ಲ?
ಮದ್ವೆ ಏನೋ ಆಯ್ತು ಅಪ್ಪ, ಆದ್ರೆ ನಿಮ್ಮನ್ನ ಇನ್ ಮುಂದೆ ಯಾರು ನೋಡ್ಕೋತಾರೆ? ಭಾವನಾ, ನಾನು ನಿಮ್ಮ ಅಪ್ಪನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಮ್ಮ, ನೀನೇನು ಯೋಚನೆ ಮಾಡಬೇಡ. ಚಿಕ್ಕಮ್ಮ, ಏನಂದ್ರೆ ಇನ್ನೊಂದ್ಸರಿ ಹೇಳಿ, ನೀವು ಹೇಳಿದ್ದು ನಿಜನಾ?
ಹೌದಮ್ಮ, ಇನ್ಮೇಲೆ ನಾನು ನಿಮ್ಮಪ್ಪನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಇದ್ರ ಬಗ್ಗೆ ನಿನಗೆ ಯಾವುದೇ ಅನುಮಾನ ಬೇಡ.
ಭಾವನಾ, ನಿಮ್ಮ ಚಿಕ್ಕಮ್ಮಂಗೆ ನಿಮ್ಮಿಬ್ಬರು ಮಧುರ ಪ್ರೇಮ ನೋಡಿ ಆಸೆ ಆಗಿರಬೇಕು. ಅದಕ್ಕೆ ಅವಳು ನನ್ನ ಈ ವಯಸ್ಸಿನಲ್ಲಿ ಪ್ರೀತಿ ಮಾಡ್ತಾ ಇದ್ದಾಳೆ. <laughs> ಹೌದಾ ಆಂಟಿ? ಹಾಗಾದರೆ ನೀವು ಅಂಕಲ್ಗೆ ಒಂದ್ಸರಿ ಇಲ್ಲೇ ಎಲ್ಲರ ಮುಂದೆ ಪ್ರಪೋಸ್ ಮಾಡಿಬಿಡಿ.
ರೀ, ಇನ್ಮುಂದೆ ನಾನು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. I love you.
ಯಹೋ! ಇನ್ನೇನಮ್ಮ ಭಾವನಾ, ಇವಾಗ ನಿನ್ನ ಮನ್ಸಿಗೆ ನೆಮ್ಮದಿ ಆಯ್ತಾ?
ಹ್ಞೂ ಅಪ್ಪ.
ಅತ್ತೆ, ಮಾವ, ಲೋಕಿ, ನೀವು ಮೂರು ಜನನು ಭಾವನಾ ನೋಡೋಕ್ಕೆ ಯಾವಾಗ ಬೇಕಿದ್ರೂ ನಮ್ಮ ಮನೆಗೆ ಬರ್ಬೋದು. ನಮ್ದೇನೂ ಅಭ್ಯಂತರ ಇಲ್ಲ.
ಹೌದು ಬೀಗ್ರೆ, ನೀವು ಯಾವಾಗ ಬೇಕಿದ್ರೂ ನಮ್ಮ ಮನೆಗೆ ಬರ್ಬೋದು, ನಮ್ದು ಯಾವುದೇ ಅಡ್ಡಿ ಇಲ್ಲ. ಸರಿ ಬೀಗ್ರೆ, ಹೊತ್ತಾಗ್ತಿದೆ, ನಾವಿನ್ನು ಹೊರಡ್ತೀವಿ.
ಹ್ಞೂ, ಇನ್ನೇನು, ನೀವು ನಿಮ್ಮ ಮನೆಗೆ ಹೊರಡಿ, ನಾವು ನಮ್ಮ ಮನೆಗೆ ಹೊರಡ್ತೀವಿ.
ಹಾಯ್ ಫ್ರೆಂಡ್ಸ್, ಇಂದಿಗೆ ಮಧುರ ಪ್ರೇಮ ಧಾರಾವಾಹಿ ಮುಕ್ತಾಯಗೊಂಡಿದೆ. ಹೌದು, ಈ ನಮ್ಮ ಮಧುರ ಪ್ರೇಮ ಧಾರಾವಾಹಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಭಾರ್ಗವಿ ಅವರು, ಸುಮಿತ್ರಾ ಅವರು, ಸೀಮಾ ಅವರು, ಆಶಾ, ಮೇಘನಾ, ಮೋಹನ್ ಕುಮಾರಿ, ರಾಜೇಶ್ ಶ್ರೀಧರ್ ಅವರು, ರತ್ನ ಎಲ್ಲರೂ ಕೂಡ ನಮ್ಮ ಧಾರಾವಾಹಿಯನ್ನು ನೋಡಿ ಕಮೆಂಟ್ ಮಾಡ್ತಿದ್ರಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ ವಿವೇಕ್, ಶಶಾಂಕ್ ಕುಮಾರ್ ಅವರು ಸಹ ಕಮೆಂಟ್ ಮಾಡ್ತಾಯಿದ್ರಿ. ನಿಮಗೂ ಅಷ್ಟೇ ತುಂಬ ಹೃದಯದ ಧನ್ಯವಾದಗಳು.
ಇದೇ ಥರ ಇನ್ನು ಮುಂದೆನೂ ಕೂಡ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ,
ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ.
ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿಗೆ ಮಧುರ ಪ್ರೇಮ ಧಾರಾವಾಹಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.